ಹಾಗೆ ನಮ್ಮ A D C Prem master ಕೂಡ ಬ್ಯಾಟಿಂಗ್ ತಗೊಂಡಿದ್ದಾರೆ. ಸೊ ಎರಡು ಟೀಮ್ಗೂ all the best. Please start ಮಾಡಿ ಮ್ಯಾಚ್. Thank you.
ತಂಡದ ಕಪ್ತಾನರು ಮತ್ತೊಂದೆಡೆ ಧೀರಜ್ ಅಂಕಣದ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಆರಂಭಿಕ ಹಂತದ ಎಸೆತಗಾರಿಕೆಯಲ್ಲಿ ನಿರಂಜನ್ ಸಾಮರ್ಥ್ಯದ ಎಸೆತಗಾರನ ಸೇರ್ಪಡೆ ಆಗ್ತಾ ಇದೆ. ಈ ಬಾರಿ ಎಸೆದಂತ ಚೆಂಡು ಹೈ ಲಾಫ್ಟ್ ಟಚ್ ಆಡೋದಾಗಿತ್ತು. ಡೀಪ್ ಎಕ್ಸ್ಟ್ರಾ ಕವರ್ಸಿನ ಸೀಮಾರಿಕೆ ಹೊರಭಾಗವನ್ನು ಕಬಳಿಸ್ತಾ ಇದೆ. ಬೌಂಡ್ರಿ. ನಾಲ್ಕಟಗಳ ಸೇರ್ಪಡೆ. ಆರಂಭಿಕ ಹಂತದಲ್ಲ ಬೆರಸಿನ ಆಟಕ್ಕೆ ಕೈ ಹಾಕುವಂತ ಲೆಕ್ಕಾಚಾರವನ್ನ ಧೀರಜ್ ಮುಂದುವರಿಕೆಯನ್ನು ಮಾಡಿಕೊಳ್ತಾ ಇದ್ದಾನೆ. ಈ ಬಾರಿ ಎಸತಕ್ಕಂತ ಚೆಂಡು ಓಟಗಳಿಗೆ ಅವಕಾಶಗಳು ಬರ್ತಾ ಇಲ್ಲ. ಲೆಕ್ಕಾಚಾರದ ಚುಕ್ಕಿ ಎಸೆತ ಜೊಚ್ಚ ಡೆಲಿವರಿಯಾಗಿ ಅಂಕಿಅಂಶ ಪಟ್ಟಿಗಳನ್ನು ಸೇರ್ತಾ ಇದೆ. ಜೆಸಿಎಲ್ ಆವೃತ್ತಿಯ ಮೊದಲ ದಿನದ ಪಂದ್ಯ ಕೂಟಗಳು ಪ್ರಾರಂಭವನ್ನು ಕಾಣ್ತಾ ಇದೆ. ಆರಂಭಿಕ ಹಂತದ ಯಶಸ್ವಿ ಓವರ್ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಎಡಿಸಿಯ ವಿರುದ್ಧವಾಗಿ ಕಲಾಧಾರೆ ಆರಂಭಿಕ ಹಂತದ ಪಂದ್ಯಾಟ. ಎರಡನೇ ಓವರ್ನ ಚಾಲ್ತಿಯಲ್ಲಿ ಹೊಸ ಬೌಲರ್ನ ಸೇರ್ಪಡೆ ಸತೀಶ್ ಸುವರ್ಣ. ಈ ಬಾರಿ ಎಸತಕ್ಕಂಥ ಚೆಂಡು ಕವರ್ಸ್ನ ಸೀಮಾರಿಕೆ ಹಂಚಿನಲ್ಲಿ ಒಂದರ ಬದಲಿಗೆ ಎರಡು.
ಮೊದಲನೇದಾಗಿ ಜಗ್ಗಿ ಮಾಸ್ಟರ್ಗೆ ಕಂಗ್ರ್ಯಾಚುಲೇಷನ್, ಒಳ್ಳೆ ಬಂದಿದ್ದೀರಾ. ಇದು ನಮ್ಮ ಟೀಮ್ ಫೀಲ್ ಫುಲ್ ಅಂದರೆ ಡಿಸೈಡ್ ಮಾಡಿದ್ದು ಫೀಲ್ಡಿಂಗ್ ತೊಗೊಳ್ಳೋಣ ಅಂತ, ಅದಕ್ಕೆ ಫೀಲ್ಡಿಂಗ್ ತೊಗೊಂಡಿದ್ದೀವಿ. ಯಾಕೆ ಈಗ ಕಲೆದಾರೇನೋ ಫಸ್ಟ್ ಅವರು ಅದೇ ತೊಗೊಂಡಿದ್ರು, ಬಟ್ ಅದು ಹಂಗಂತಲ್ಲ, ಬಟ್ ಸ್ವಲ್ಪ ನಮ್ಮ ಸಾಯಿನ ಗುರುಸ್ತಾನ ಅಂತ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ, ತುಂಬ ಪ್ಲೆಸೆಂಟ್ ಆಗಿದೆ. ಯಾಕಂದರೆ ಈ ಥರ ಆಡುವಾಗ ಒಂದು ಖುಷಿ ಬರುತ್ತೆ, ಒಂಥರ ಗ್ರೀನ್, ಆಮೇಲೆ ಡೈ ಬೀಳ್ಬೋದು, ಒಬ್ಬ ಪ್ಲೇಯರ್ ಆಡೋ ಥರ ವ್ಯವಸ್ಥೆ ಮಾಡಿದ್ದೀರಾ. ತುಂಬ
ರಮೇಶ್ ಮಾಸ್ಟರ್, ಸೊ ಈಗ ನೀವು ಬ್ಯಾಟಿಂಗ್ ತಗೊಂಡಿದ್ದೀರಾ.
ಅಲ್ಲೇ ತಗೊಳ್ಳೋಣ. ಮುರಳಿ ಮಾಸ್ಟರ್ ಹೇಳಿದ್ರು, ಮುರಳಿ ಮಾಸ್ಟರ್ ಆಪೋಸಿಟ್ ಬಂದಿರೋದು ಫಸ್ಟ್ ಫಸ್ಟ್ ಟೈಮ್ ನನಗೆ ಖುಷಿ ಆಗ್ತದೆ. ಅವ್ರ ಜೊತೆ ಯಾವತ್ತೂ ಅವ್ರ ಆಪೋಸಿಟ್ ಅಲ್ಲಿ ಆಡಿಲ್ಲ, ಇವತ್ತು ಆಡ್ತಾ ಇದೀವಿ. ಹಾಗೆ ಜಗ್ಗಿ ಬಗ್ಗೆ ಹೇಳ್ಬೇಕಂದ್ರೆ ನಾನು ನಿಜವಾಗ್ಲೂ ಈ ಲೆವೆಲ್ಗೆ ಮಾಡ್ತಾನೆ ಅನ್ಕೊಂಡಿರ್ಲಿಲ್ಲ. ಅಷ್ಟು ಅದ್ಭುತವಾಗಿ ಆರ್ಗನೈಸ್ ಇದೇ ಥರ ಕ್ರಿಕೆಟ್ ಲೀಗ್ ಹತ್ತು ಮಾಡು.
ನಮ್ಮ ಜಗ್ಗಿ ಮಾಸ್ಟ್ರು ತುಂಬ ಜೆ ಸಿ ಎಲ್ ಅಂತ ಕ್ರಿಕೆಟ್ ಲೀಗ್ ನಡೆಸ್ತಾ ಇದ್ದಾರೆ. ಎಲ್ಲ ಕೊರಿಯೋಗ್ರಾಫರ್ಸ್ನ ಸೇರಿಸಿ, ಡ್ಯಾನ್ಸರ್ಸ್ನೆಲ್ಲ ಸೇರಿಸಿ ತುಂಬ thanks. ಯಾಕಂದರೆ ಈ ಥರ ಅವಾಗವಾಗ ಒಂದೊಂದು ಮ್ಯಾಚ್ ನಡೀತಾ ಇದ್ದರೆ ನಮಗೂ ಒಂದು ವಾರ್ಮಪ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಒಂದು ಅದ್ಭುತವಾಗಿ ಒಂದು ಒಳ್ಳೆ ಗ್ರೌಂಡಲ್ಲಿ ಒಂದು ಏನು ಹೇಳ್ತೀರಾ, ಈ ಥರ ಒಂದು ಪಿಚ್ಚು ಅದು ನೋಡೋಕ್ಕೆ ತುಂಬ ಸ್ಟ್ಯಾಂಡರ್ಡಾಗಿ ನ್ಯಾಷನಲ್ ಇದ್ರ ಥರ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಾವು ಯಾರೂ ಈ ಥರ ಮಾಡಿರಲಿಲ್ಲ, ಈ ಥರ ಗ್ರೌಂಡ್ಸಲ್ಲಿ ಈ ಥರ ಇದರಲ್ಲಿ ಯಾರೂ ಟ್ರೈ ಮಾಡಿರಲಿಲ್ಲ. ನಮ್ಮ ಜಗ್ಗಿ ಮಾಸ್ಟ್ರು ಟ್ರೈ ಮಾಡಿದ್ದಾರೆ ಈ ಥರ ಗ್ರೌಂಡಲ್ಲಿ ಆಡ್ಸೋದಕ್ಕೆ. ಪಾಪ ನಿಜ ಹೇಳ್ಬೇಕಾದ್ರೆ ಭಾಳ ಕ ಆರ್ಗನೈಸಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಇದೆ. ಆರ್ಗನೈಸಿಂಗ್ ಮಾಡೋದು ನಾವು ನಾವು ಈಸಿ ಅಂದ್ಕೊಂಡ್ಬಿಡ್ತೀವಿ. ಒಂದು ಆರ್ಗನೈಸಿಂಗ್ ಮಾಡೋದನ್ನ ಇಷ್ಟು ಟೀಮ್ನ ಸೇರಿಸ್ಬೇಕು, ಆಮೇಲೆ ಒಬ್ಬೊಬ್ಬರು ಮಾತುಗಳ್ನ ಕೇಳಬೇಕು, ಎಲ್ಲನೂ ಅವರು ಅದನ್ನು ತೊಗೊಂಡು ಮೈಂಡಲ್ಲಿ ತೊಗೊಂಡು ಎಲ್ಲರಿಗೂ ಸಮಾಧಾನ ಆಗೋ ಥರ ಮಾಡಿಕೊಂಡು, ಯಾಕಂದರೆ ಒಬ್ಬ ಕೊರಿಯೋಗ್ರಾಫರ್ಸ್ ನಿಮ್ಗೆ ಗೊತ್ತಿರುತ್ತೆ ಏನಂದರೆ ಒಬ್ಬೊಬ್ರು ಮೈಂಡ್ ಸೆಟ್ ಒಂದೊಂದು ಥರ ಇರ್ತದೆ, ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ. ಅವ್ರನ್ನೆಲ್ಲನೂ ಒಂದು ಮೈಂಡ್ ಸೆಟ್ ತರಬೇಕು, ಆಮೇಲೆ ಎಲ್ಲರೂ ಸ್ವಲ್ಪ ಸಮಾಧಾನ ಮಾಡಿಸ್ಬೇಕು, ಖುಷಿ ಪಡಿಸ್ಬೇಕು. ಆಮೇಲೆ ಇಂಥ ಜಾಗದಲ್ಲಿ ಕರ್ಕೊಂಬಂದು ಕ್ರಿಕೆಟ್ ಆಡ್ಸೋದು ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು. ತುಂಬ ತುಂಬ thanks Jaggi master, ತುಂಬ ಲವ್ ತುಂಬ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ನೀವು ಲಾಸ್ಟ್ ಲಾಸ್ಟ್ ಈ ಕಡೆ
ಅಲ್ಲಲ್ಲ ಸ್ವಲ್ಪ ಇದು ಮಾಡ್ತಾರೆ ಸರಿ.
ಹಂಗೆ ನಿಂತ್ಕೊಳ್ಳಿ
ಸರ್.
ಸ್ವಲ್ಪ ಇವರು ಅದೇ ಇವರು ಸ್ವಲ್ಪ ಹಿಂದೆ.
ಈ ಬಾರಿ ಹೆಚ್ಚತಕ್ಕಂಥ ಚೆಂಡು ರಿವರ್ಸ್ ಶಾಟ್ ಮಾಡಬಲ್ಲಂತ ಪ್ರಯತ್ನಗಳು, ಓಟಗಳಿಗೆ ಅವಕಾಶಗಳು ಮಾಡ್ತಾ ಇಲ್ಲ. ಲೆಕ್ಕಾಚಾರದ ಚುಕ್ಕಿ ಎಸೆತ, ಕೊನೆ ಎಸೆತ ಆರಂಭಿಕ ಹಂತದ ಪವರ್ ಪ್ಲೇ ಓವರ್ ನಲ್ಲಿ ಬಾಕಿ. ಜೆಸಿಎಲ್ ಜಗ್ಗಿ ಕ್ರಿಕೆಟ್ ಲೀಗ್ ಆವೃತ್ತಿಯ ಮೊದಲ ದಿನ ಪಂದ್ಯ ಕೂಟದ
ಫಸ್ಟಿಂದ ಅಂತ ಹೇಳಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಭೂಷಣ್.
ರೆಡಿ.
ಹಾ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಭೂಷಣ್. ಸೊ ಇವತ್ತು J C L Jaggi cricket league ಅಂತ ನಡೆಸ್ತಾ ಇದ್ದಾರೆ ಜಗ್ಗಿ ಮಾಸ್ಟ್ರು. ತುಂಬ ಅಂದರೆ ನಾವು ಯೂಶಲಿ ಕ್ರಿಕೆಟ್ ಗ್ರೌಂಡ್ ಆಡ್ತಾ ಇದ್ವಿ, ಆ, ಅದಕ್ಕಿಂತ ಏನಾದರೂ ವಿಭಿನ್ನವಾಗಿರಬೇಕು, ಸೂಪರ್ ಮಾಡಬೇಕು, ಜಗ್ಗಿ ಕ್ರಿಕೆಟ್ ಲೀಗ್ ಅಂತ ಒಂದು ಬ್ರ್ಯಾಂಡ್ ಆಗಬೇಕು ಅಂತ ತುಂಬ ಹಗಲು ರಾತ್ರಿ ಕಷ್ಟಪಟ್ಟು ಈ ಥರ ಒಂದು ಗ್ರೌಂಡ್ ಮಾಡಿದ್ದಾರೆ. ಟರ್ಫ್ ಇದರಲ್ಲಿ ಆಡ್ತಾ ಇದ್ದೀವಿ ಇವತ್ತು. ನಮಗೂ ಹೊಸದು, ಅಲ್ಲ ಮುಂಚೆ ಹುಡುಗರೆಲ್ಲ ಆಡಿದ್ದಾರೆ, ನಮಗೆ ಇದೆಲ್ಲ ಒಂಚೂರು ಹೊಸದು, ಟೆನ್ನಿಸಲ್ಲಿ ಈ ಗ್ರೌಂಡಲ್ಲಿ ಆಡ್ತಾ ಇರೋದು. ಸೊ ನಮ್ಮ ಎಲ್ಲ ಕ್ಯಾಪ್ಟನ್ಸು ತುಂಬ ಎನರ್ಜೆಟಿಕ್ ಆಗಿ ಹ್ಞೂ ಹ್ಞೂ ಅಂತ ಇದ್ದಾರೆ.
ಹ್ಞೂ
ಇವತ್ತು ಮ್ಯಾಚ್ ಎಲ್ಲರೂ ಅದೇ ಎನರ್ಜಿಯಿಂದ ಆಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ, ಇನ್ನೊಂದೆರಡು ಮಾತು ಅತ್ಯದ್ಭುತವಾಗಿ ನಮ್ಮ ನಾಗೇಂದ್ರ ಅವ್ರು ಮಾತಾಡ್ತಾರೆ. ಏ ಸೂಪರ್!
ಆಯ್ತು ಆಯ್ತು. J C L Jaggi cricket league ಅಂತ ಟೂರ್ನಮೆಂಟು ಎಲ್ಲ ಕೊರಿಯೋಗ್ರಾಫರ್ ಸೇರಿ ನಾವು ಆಡ್ತಿದ್ದೀವಿ. ತುಂಬ ಅದ್ಭುತವಾಗಿದೆ. ನಾವೆಲ್ಲ ಏನಂದರೆ ಒಂದು ಟೆನ್ ಇಯರ್ಸಿಂದನೂ ನಾವೆಲ್ಲ ಡ್ಯಾನ್ಸ್ ಆಡ್ಕೊಂಡು ಯಾವುದೋ ಒಂದು ಸ್ಟೇಜ್ ಕಾಂಪಿಟೇಷನಲ್ಲಿ ಕಾಂಪಿಟೇಷನ್ ಗೆಲ್ಕೊಂಡು ಎಲ್ಲ ಫ್ರೆಂಡ್ಸ್ ನಾವು ಇವಾಗೆಲ್ಲ ಸೇರಿ ನಾವು ಕ್ರಿಕೆಟ್ ಆಡ್ತಿದ್ದೀವಿ. ತುಂಬ ಚೆನ್ನಾಗಿದೆ. ಜಗ್ಗಿ ಕ್ರಿಕೆಟ್ ಲೀಗ್ ಜಗ್ಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಎಲ್ಲ ಕ್ಯಾಪ್ಟನ್ಸ್ಗೂ ಆಲ್ the best.